ಮಗುವಿನಲ್ಲಿ ಮಗು, ಜಗತ್ತಿನಲ್ಲೇ ವಿಚಿತ್ರವಾದ ಮಗು ಜನನ. ಇಡೀ ಜಗತ್ತಿನಲ್ಲಿ ಸಯಾಮಿ ಮಕ್ಕಳ ಜನನ ಸೇರಿದಂತೆ ಬೇರೆ ಬೇರೆ ಅಪರೂಪದ ಮಕ್ಕಳು ಜನನವಾಗುವುದನ್ನ ನಾವು ನೀವು ಕಂಡಿದ್ದೇವೆ. ಆದರೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಜನಿಸಿದ ಮಗುವಿನೊಳಗೊಂದು ಮಗು ಇರೋದು ಪತ್ತೆಯಾಗಿದ್ದು, ಜಗತ್ತಿನಲ್ಲಿ ಅಪರೂಪದ ಘಟನೆಯೊಂದು ನಡೆದಿದೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಹೆರಿಗೆ ವಿಭಾಗದಲ್ಲಿ ಪ್ರತಿನಿತ್ಯ ನೂರಾರು ಮಕ್ಕಳು ಜನನವಾಗುತ್ತದೆ. ಆದರೆ ಅನೇಕ ರೀತಿಯ ಮಕ್ಕಳನ್ನು ನೋಡಿದ್ದ ಕಿಮ್ಸ್ನ ಹೆರಿಗೆ ವಿಭಾಗದ ವೈದ್ಯರು ಮತ್ತು ಸಿಬ್ಬಂದಿಗೆ ಇದೀಗ ತಾವೇ ಸ್ವತಃ ಶಾಕ್ ಆಗುವಂತಾಗಿದೆ. ಅದಕ್ಕೆ ಕಾರಣ ನವಜಾತ ಶಿಶುವಿನ ಹೊಟ್ಟೆಯಲ್ಲಿ ಮತ್ತೊಂದು ಭ್ರೂಣ ಇರುವುದು ಕಂಡುಬಂದಿದೆ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗರ್ಭಿಣಿಯೊಬ್ಬರು ಎರಡನೇ ಹೆರಿಗೆಗೆಂದು ಕಿಮ್ಸ್ನ ತಾಯಿ ಮತ್ತು ಮಕ್ಕಳ ವಿಭಾಗದಲ್ಲಿ ದಾಖಲಾಗಿದ್ದರು. ಕಳೆದ ಸೆಪ್ಟೆಂಬರ್ ಇಪ್ಪತ್ಮೂರರಂದು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಮಗುವಿನ ಆರೋಗ್ಯ ಕೂಡ ಚೆನ್ನಾಗಿದೆ. ಆದರೆ ಆ ಮಗುವಿನೊಳಗೊಂದು ಮಗು ಇರುವುದು ಕಿಮ್ಸ್ನ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಶಸ್ತ್ರಚಿಕಿತ್ಸಕರ ತಪಾಸಣೆ ವೇಳೆ ಪತ್ತೆಯಾಗಿದೆ. ಮಗುವಿನ ದೇಹದಲ್ಲಿ ಕೆಲ ಬದಲಾವಣೆಗಳು ಕಂಡುಬಂದ ಹಿನ್ನೆಲೆಯಲ್ಲಿ ನವಜಾತ ಶಿಶುವಿಗೆ ಅಲ್ಟ್ರಾಸೌಂಡ್ ಮಾಡಿಸಲಾಗಿತ್ತು. ಆಗ ಮಗುವಿನ ಹೊಟ್ಟೆಯಲ್ಲಿ ಬೆನ್ನುಹುರಿ ಇರುವ ಭ್ರೂಣ ಪತ್ತೆಯಾಗಿದೆ. ಆದರೂ ಎಂಆರ್ಐ ಸ್ಕ್ಯಾನ್ ಮಾಡಲು ವೈದ್ಯರು ನಿರ್ಧರಿಸಿದ್ದಾರೆ.
ಬರ್ತೀವಿ ಅಂತ ಕೇಳ್ಕೊಂತ ಇದ್ದೀವಿ.
ತಪಾಸಣೆಯ ವರದಿ ಬಂದ ನಂತರ ಭ್ರೂಣ ಸಹಿತ ಮಗುವನ್ನು ಹಿಂಜರಿಕೆಗೀಡಾಗಿದ್ದಾರೆ.
ಆಮೇಲೆ ತಾಲೂಕಿನ ದೂರದೃಷ್ಟಿ ಆಲೋಚನೆಯಿಂದ ಎರಡ್ ಸಾವಿರದ ಮೂವತ್ತೆರಡರೊಳಗೆ ಸುಮಾರು ನಾಲ್ಕು ಸಾವಿರ ಜನ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರೆ ಕಾಲೇಜ್ಗೆ.
ಇದೊಂದು ಅಪರೂಪದ ಪ್ರಕರಣ ಅಂತ ಹುಬ್ಬಳ್ಳಿ ಕಿಮ್ಸ್ ವೈದ್ಯರು ಹೇಳ್ತಿದ್ದಾರೆ. ಏನಿದು ಫೀಟಸ್ ಇನ್ ಫೀಟೋ ಅನ್ನೋ ಪ್ರಶ್ನೆ ಎಲ್ಲರಿಗೂ ಮೂಡುವುದು ಸಹಜ.
ಆದ್ರಿಂದ ನಮಗೆ ಇನ್ನೊಂದು ಗೌರ್ಮೆಂಟ್ ಕಾಲೇಜ್ ಸ್ಯಾಂಕ್ಷನ್ ಮಾಡಿಕೊಟ್ರೆ ಬಹಳ ಒಳ್ಳೇದು ಅನ್ಸ್ತದೆ ಬಹಳ.
ಹುಬ್ಬಳ್ಳಿ ಕಿಮ್ಸ್ನಲ್ಲಿ ಇದೀಗ ಮಗುವಿನ ಹೊಟ್ಟೆಯಲ್ಲಿ ಮತ್ತೊಂದು ಭ್ರೂಣ ಇರುವುದು ಸ್ವತಃ ವೈದ್ಯರಿಗೆ ಲೋಕದ ಅಚ್ಚರಿಗೆ ಕಾರಣವಾಗಿದೆ.
ಯಾಕಂದ್ರೆ ಅರವತ್ತು ಎಪ್ಪತ್ತು ಕಿಲೋಮೀಟರ್ ರೇಡಿಯಸ್ಗೆ ನೂರ ಮೂವತ್ತಾರು ಹಳ್ಳಿದು ಬಹಳ ದೂರದಿಂದ ಬರಬೇಕು. ಆಮೇಲೆ ಇನ್ನೊಂದು ಸಂತೋಷ ಸುದ್ದಿ ಹೇಳ್ಬೇಕಾದ್ರೆ ತಮಗೆ ಇಲ್ಲಿ ಪ್ರೈವೇಟ್ ಕಾಲೇಜುಗಳು ಬಹಳ ಇದೆ, ಅವೆಲ್ಲ ಖಾಲಿ ಉಳಿತಾ ಇದೆ.
ಹೀಗಾಗಿ ಇದಕ್ಕೆ ಚಿಕಿತ್ಸೆ ಏನು ಅನ್ನೋದರ ಬಗ್ಗೆ ತಜ್ಞರ ಜೊತೆ ಸಮಾಲೋಚನೆ ನಡೆಸುತ್ತಿದ್ದಾರೆ.
ನಮ್ಮ ಗೌರ್ಮೆಂಟ್ ಕಾಲೇಜ್ ಬಹಳ ಚೆನ್ನಾಗಿ ಅಡ್ಮಿಟ್ ಮಾಡಿಕೊಂಡು ಓವರ್ ಕ್ರೌಡೆಡ್ ಆಲ್ವೇಸ್, ಸೀಟೇ ಸಿಗಲ್ಲ ನಮಗೆ.
ನಮ್ಮಲ್ಲಿ ನಾವು ಹೆರಿಗೆ ಬಂದಿದ್ಲು. ಹೆರಿಗೆ ಆದ್ಮೇಲೆ ಮಗುವಿಗೆ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಅದರಲ್ಲಿ ಒಂದು ಮಗುವಿನ ಅಂಗಾಂಗಗಳ ಅಂಗಾಂಗಗಳು ಅದು ಎಲುಬು ಮತ್ತು ಬೆನ್ನುಮೂಳೆ ಎಲುಬುಗಳಿರ್ಬೋದು, ಹಲ್ಲಿರ್ಬೋದು, ಆ ಥರ ಮಗುವಿನ ಆರೋಗ್ಯವಾಗಿದೆ.
ಆದ್ರಿಂದ ಇಂಥ ಕಾಲೇಜ್ ಇನ್ನೊಂದು ಕಾಲೇಜ್ ನಮ್ಮ ರಾಮದುರ್ಗ ತಾಲೂಕಿಗೆ ಬಂದ್ರೆ ಬಹಳ ಚೆನ್ನಾಗಿ ಆಗುತ್ತೆ. ತಮ್ಮ ಪೀರಿಯಡ್ ತಮಗೆ ಇನ್ನೊಂದು ಕಾಲೇಜ್ ಮಾಡ್ಬೇಕಂತ ಹೇಳಿ ನಾನು ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೊಂತೀನಿ ಅಂತ ಹೇಳಿ, ಮತ್ತು ನಾನು ಮತ್ತು ಮಂತ್ರಿಗಳು ಇಬ್ಬರು ಮುಖ್ಯಮಂತ್ರಿ ಕಾರ್ಯಕ್ರಮ ಇದೆ, ನಾನು ಬೆಳಗಾಂ ಹೋಗ ಹೋಗ್ಬೇಕಾಗಿರೋದ್ರಿಂದ ಜಾಸ್ತಿ ಮಾಡಕ್ಕೆ ನಾನು ಇಷ್ಟಪಡಲ್ಲ.
ಮಗುವಿನ ಹೆಚ್ಚಿನ ತಪಾಸೆಗೆ ನಾವು ಒಳಪಡಿಸಿದ್ದೀವಿ ಎಂ ಆರ್ I ಮಾಡೋದ್ ಮೂಲಕ. ಎಂ ಆರ್ ದಲ್ಲಿ ಕೂಡ ಅದು ಡಿಟೆಕ್ಟ್ ಆಗಿದೆ. ಅದರಲ್ಲಿ ಕೆಲವರ ಮಗುವಿನ ಅಂಗಾಂಗಗಳಾದ ಭಾಗ ಭಾಗಗಳು, ಬೆನ್ನು ಹುರಿಯ ಅಂಗಾಂಗ ಇರ್ಬೋದು, ಹಲ್ಲುಗಳು ಇರ್ಬೋದು, ಈ ತರದ ವಸ್ತುಗಳು ಕಂಡು ಬಂದಿದ್ದಾವೆ. ಅದರಲ್ಲಿ ಜೀವಂತ ಇರೋದು ಯಾವುದೂ ಇರೋದಿಲ್ಲ, ಹೃದಯ ಇರೋದಿಲ್ಲ, ಯಾವುದೂ ಇರೋದಿಲ್ಲ.
ಕ್ರೀಡಾಪಟುಗಳಿಗೆಲ್ಲ ಒಳ್ಳೇದಾಗ್ಲಿ. ತಾವು ಬಂದಿರತಕ್ಕಂಥ ಎಲ್ಲ ಯಶಸ್ವಿ ಮಾಡ್ತಕ್ಕಂಥ ಎಲ್ಲ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ಮತ್ತು ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯ ವ್ಯಕ್ತಿಗಳು ಒಂದೇ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ.
ಅದರಲ್ಲಿ ಮಗು ಇದ್ದಾವೆ. ಅದು ನಾವು ಫೀಟಸ್ ಇನ್ ಫೀಟೋ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಇದು ಒಮ್ಮೊಮ್ಮೆ ಮಕ್ಕಳಲ್ಲಿ ಅತೀವ ದ್ರವ್ಯರಾಶಿ ಸಂಯೋಜನೆಗೊಂಡು ಆಗಿರ್ತಕ್ಕಂಥ ಒಂದು ಕಾಂಪ್ಲಿಕೇಶನ್ಸ್. ಇದೇನು ಹೊಸದೇನಲ್ಲ, ಜಗತ್ತಿನಲ್ಲಿ ಇದುವರೆಗೂ ಎರಡೂ ಕೇಸುಗಳು ರಿಪೋರ್ಟ್ ಆಗಿದಾವೆ. ನಮ್ಮ ಕಿಮ್ಸ್ನಲ್ಲಿ ಬಂದಿರತಕ್ಕಂಥ ಇದೊಂದು ಪ್ರಕರಣ ಒಂದು ಅಪರೂಪದವಾಗಿದೆ. ಮಗು ಆರೋಗ್ಯವಾಗಿದೆ. ಮಗುವನ್ನು ಹೆಚ್ಚಿನ ತಪಾಸಣೆಗೆ ನಾವು ಒಳಪಡಿಸಿದ್ದೀವಿ. ಅದನ್ನು ಮಗುವಿನ ಶಸ್ತ್ರಕ್ರಿಯೆಯ ಮೂಲಕ ಅದೊಂದು ಭಾಗವನ್ನು ನಾವು ತೆಗಿಬೇಕಂತ ಮುಂದಿನ ನಿರ್ಧಾರವನ್ನು ಮಾಡಿದ್ದೇವೆ. ಕಿಮ್ಸ್ನಲ್ಲಿ ಈ ತರ ಪ್ರಕರಣಗಳು ಪ್ರಥಮ ಅಂತ ಹೇಳ್ಬೋದು. ಮತ್ತು ಜಗತ್ತಿನಲ್ಲಿ ಎರಡು ಕೇಸುಗಳು ಈ ತರಗಳು ಪ್ರಕಟಗೊಂಡಿದ್ದಾವೆ. ಮಗು ಆರೋಗ್ಯವಾಗಿದೆ. ಪೇರೆಂಟ್ಸ್ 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 ಯಾವುದೇ ಆರಾಮಾಗಿದ್ದಾಳೆ. ತಾಯಿನೂ ಕೂಡ ಮಗು ಆರಾಮಾಗಿದ್ದಾಳೆ. ಮಗು ಚೆನ್ನಾಗಿ ಹಾಲನ್ನು ಕೂಡ ಕುಡಿತಿದೆ. ಒಂದು ಎಂ ಆರ್ ಐ ಸ್ಕ್ಯಾನ್ ಆಗಿದೆ. ಆ ಸ್ಕ್ಯಾನಿಂಗ್ ನಲ್ಲಿ ಅದೊಂದು ಮಗುವಿನ ಬೆನ್ನುಮೂಳೆ ಎಲುಬುಗಳು ಅಷ್ಟು ಕಂಡು ಬಂದಿದ್ದಾವು. ಹ್ಮ್ ಅದರಲ್ಲಿ ಯಾವುದೇ ಜೈವಿಕ ರಾಶಿ ಮಾತ್ರ ಯಾವುದೂ ಇರೋದಿಲ್ಲ, ಜೀವದ ಯಾವುದೇ ಅಂಶಗಳು ಇರೋದಿಲ್ಲ. ಅದು ಒಂಥರ ಮಗುವಿನಲ್ಲಿ ಯಾವುದೇ ತೊಂದರೆ ಮಾಡದೇ.